ರಾಜ್ಯದಲ್ಲಿ ಪೆನ್ ಡ್ರೈವ್ ವಿಚಾರ ಚರ್ಚೆಯಲ್ಲಿರುವಾಗಲೇ ಪೆನ್ ಡ್ರೈವ್ ಎಂಬ ಶೀರ್ಷಿಕೆಯಲ್ಲಿ ಸಿನಿಮಾ ಒಂದು ಬರಲು ಸಜ್ಜಾಗಿದೆ. ಜುಲೈ 4ರಂದು ಈ ಚಿತ್ರದ ಶೀರ್ಷಿಕೆ ಅನಾವರಣ ಮಾಡಲಾಗಿದೆ. ಪೆನ್ ಡ್ರೈವ್ ಚಿತ್ರದಲ್ಲಿ Bigg boss Kannada ಸೀಸನ್ 10ರ ಸ್ಪರ್ಧಿ tanisha kuppanda ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಪೆನ್ ಡ್ರೈವ್ ಸಿನಿಮಾದಲ್ಲಿ ತಮ್ಮ ಪಾತ್ರದ ಬಗ್ಗೆ tanisha kuppanda ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಚಿತ್ರದ ಶೀರ್ಷಿಕೆ ಅನಾವರಣ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ತನಿಷಾ, ಪೆನ್ ಡ್ರೈವ್ ಎಂದ ತಕ್ಷಣ ಎಲ್ರಿಗೂ ಯಾವುದೋ ಒಂದು ಲಿಂಕ್, ಯಾವುದೋ ಒಂದು ವಿಷಯ, ಏನೋ ಒಂದು ಎನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಇರುತ್ತವೆ. ಆದರೆ ನನ್ನ ಪ್ರಕಾರ ಪೆನ್ ಡ್ರೈವ್ ಎನ್ನುವಂಥದ್ದು ಹೊಸ ಸುದ್ದಿ ಅಲ್ಲ. ಪೆನ್ ಡ್ರೈವನ್ನು ನಾವು ನಮ್ಮ ಜೀವನದ ಒಳ್ಳೆಯ ನೆನಪುಗಳನ್ನು, ಅಂದರೆ ಮೆಮೊರೀಸ್ಗಳನ್ನು ಸೇವ್ ಮಾಡಿಕೊಳ್ಳಲು ಬಹಳ ವರ್ಷಗಳಿಂದ ಬಳಸ್ಕೊಂಡು ಬರ್ತಾ ಇದ್ದೇವೆ. ಅಂತಹದ್ದೊಂದು ವಸ್ತು ಅದು ಅಂತ ಹೇಳಿ tanisha kuppanda ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಈ ಒಂದು ವಸ್ತು ಒಳಗೆ ಬಹಳ ಹೋರಾಟದಿಂದ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನು ತುಂಬಿ ಸಿನಿಮಾ ಮೂಲಕ ನಿಮ್ಮೆಲ್ಲರನ್ನು ರಂಜಿಸಲು ಡೇವಿಡ್ ಸರ್ ಮುಂದೆ ಬಂದಿದ್ದಾರೆ. ಅವರ ಜೊತೆಗೆ ನಾವೆಲ್ಲ ಇದ್ದೇವೆ. ಪೆನ್ ಡ್ರೈವ್ ಸಿನಿಮಾದಲ್ಲಿ ನನ್ನ ಪಾತ್ರ ಪೊಲೀಸ್. ಈ ಸಿನಿಮಾದಲ್ಲಿ ಪೊಲೀಸ್ ಪಾತ್ರವನ್ನು ನಾನು ಮಾಡ್ತಾ ಇದ್ದೇನೆ. ಸದ್ಯ ಇಷ್ಟು ಮಾತ್ರ ಹೇಳಲು ಸಾಧ್ಯ, ಬೇರೆ ಯಾವುದನ್ನೂ ಕೂಡ ಹೆಚ್ಚಿಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವಿನ್ನೂ ಶೂಟಿಂಗ್ ಶುರು ಮಾಡಿಲ್ಲ ಅಂತ ಅವರು ಹೇಳಿದರು. ಒಂದು ಪೊಲೀಸ್ಗೆ ಕೆಲಸ ಮಾಡಬೇಕು ಅಂದಾಗ ಯಾವ ರೀತಿಯಾದ ಕೇಸ್ಗಳು ಬರ್ತವೆ, ಯಾವ ಸಂದರ್ಭಗಳನ್ನು ಅವರು ಎದುರಿಸ್ತಾರೆ. ಸಮಸ್ಯೆಗಳು ಕೇವಲ ಸಾಮಾನ್ಯ ಜನರಿಗೆ ಮಾತ್ರ ಬರಲ್ಲ, ಪೊಲೀಸವರಿಗೂ ಬರುತ್ತೆ. ಪೊಲೀಸವರಿಗೆ ಸಮಸ್ಯೆ ಬಂದಾಗ ಹೇಗೆ ಎದುರಿಸ್ತಾರೆ, ಪೊಲೀಸ್ಗೆ ಯಾವ ರೀತಿಯ ಸಮಸ್ಯೆಗಳು ಸಾಮಾನ್ಯವಾಗಿ ಬರ್ತವೆ ಎನ್ನುವುದನ್ನು ಸಿನಿಮಾದಲ್ಲಿ ನೋಡಬಹುದು ಅಂತ ಹೇಳಿ ಅವರು ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ನನ್ನ ಪ್ರಕಾರ ಯಾವುದೇ ಟೈಟಲ್ ಇಟ್ಕೊಂಡ್ರೂ ಕೂಡ ಅದನ್ನು ಜನರಿಗೆ ತಲುಪಿಸೋದು ಮುಖ್ಯ. ಎಲ್ಲರನ್ನೂ ರಂಜಿಸಬೇಕು ಎನ್ನುವುದನ್ನು ತಲೆಯಲ್ಲಿ ಇಟ್ಕೊಂಡು ಸಿನಿಮಾ ಮಾಡ್ತೇವೆ. ನೀವು ಖುಷಿಯಿಂದ ಬಂದು ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರಗಳಲ್ಲಿ ನೋಡಬೇಕು ಅಂತ ಹೇಳಿ ತನಿಷಾ ಅವರು ಮನವಿ ಮಾಡಿದ್ದಾರೆ.